ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಒಂದು ಪುಟ್ಟ ಮನೆ ಇರಬೇಕು, ಒಂದು ಸ್ವಂತ ಸೈಟ್ ಇರಬೇಕು ಅನ್ನೋದು ಜೀವನದ ಅತಿ ದೊಡ್ಡ ಕನಸು. ಆದರೆ ಇವತ್ತಿನ ಕಾಲದಲ್ಲಿ ಜಮೀನಿನ ರೇಟು, ಬಿಲ್ಡಿಂಗ್ ಖರ್ಚು ನೋಡಿದರೆ ಆ ಕನಸು ಕನಸಾಗಿ ಉಳಿಯತ್ತೇನೋ ಅನ್ನೋ ಭಯ ಕಾಡೋದು ಸಹಜ. ಆದರೆ ರಾಜ್ಯದ ಶ್ರಮಿಕ ವರ್ಗಕ್ಕೆ, ಅಂದರೆ ದಿನಗೂಲಿ ನೌಕರರು, ಆಟೋ ಚಾಲಕರು ಮತ್ತು ಸಾಮಾನ್ಯ ಜನರಿಗೆ ಕರ್ನಾಟಕ ಗೃಹ ಮಂಡಳಿ ಒಂದು ಸಿಹಿ ಸುದ್ದಿ ನೀಡೋದಕ್ಕೆ ಮುಂದಾಗಿದೆ. ಏನಿದ್ದು ಸಿಹಿ ಸುದ್ದಿ ಗೊತ್ತಾ? ಬರೋಬ್ಬರಿ 50%ರಷ್ಟು ಡಿಸ್ಕೌಂಟ್ನಲ್ಲಿ ನಿಮಗೆ ಸೈಟು ಸಿಗಬಹುದು. ಹೌದು, ಕರ್ನಾಟಕ ಗೃಹ ಮಂಡಳಿ ಇಂಥದ್ದೊಂದು ಬೃಹತ್ ಪ್ರಸ್ತಾವನೆಯನ್ನ ಈಗ ಸರ್ಕಾರದ ಮುಂದಿಟ್ಟಿದೆ. ಏನಿದು ಮುಖ್ಯಮಂತ್ರಿಗಳ ನಮ್ಮ ಮನೆ ಯೋಜನೆ? ಯಾರೆಲ್ಲ ಇದಕ್ಕೆ ಅರ್ಹರು? ಅಷ್ಟೇ ಅಲ್ಲ, ಚಾಮರಾಜನಗರದಲ್ಲಿ ಸೈಟು ಹುಡುಕ್ತಾ ಇರೋರಿಗೆ ಇದೇ ಡಿಸೆಂಬರ್ 31ರೊಳಗೆ ಇರೋ ಅರ್ಜೆಂಟ್ ಕೆಲಸ ಏನು? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲನೇ ದೊಡ್ಡ ಸುದ್ದಿ ಅಂದರೆ ಕರ್ನಾಟಕ ಗೃಹ ಮಂಡಳಿ ರಾಜ್ಯದ ಶ್ರಮಿಕ ವರ್ಗದವರಿಗಾಗಿ ಒಂದು ಮಹತ್ವದ ಯೋಜನೆ ರೂಪಿಸಿದೆ. ಇದರ ಹೆಸರು ಸಮುದಾಯದ ಶ್ರಮಿಕರಿಗೆ ಮುಖ್ಯಮಂತ್ರಿಗಳ ನಮ್ಮ ಮನೆ ಯೋಜನೆ. ಈ ಯೋಜನೆಯ ಹೈಲೈಟ್ಸ್ ಏನಪ್ಪಾ ಅಂದ್ರೆ, ರಾಜ್ಯಾದ್ಯಂತ ಬರೋಬ್ಬರಿ 1 ಲಕ್ಷ ನಿವೇಶನಗಳನ್ನು ಹಂಚಿಕೆ ಮಾಡೋದು, ಬಡವರು ಮತ್ತು ಮಧ್ಯಮ ವರ್ಗದ ಶ್ರಮಿಕರಿಗೆ 50%ರಷ್ಟು ರಿಯಾಯಿತಿ ದರದಲ್ಲಿ ಈ ಸೈಟ್ಗಳನ್ನು ನೀಡೋದು. ಸೈಟ್ ಮಾತ್ರ ಅಲ್ಲ, 2 BHK ಮಾದರಿಯ ಸುಮಾರು 10,000 ಫ್ಲ್ಯಾಟ್ ಅಥವಾ ಮನೆಗಳನ್ನು ಕಟ್ಟಿಕೊಡೋ ಯೋಜನೆಯೂ ಇದೆ. ಇದಕ್ಕಾಗಿ ಗೃಹ ಮಂಡಳಿ ಸುಮಾರು 8,778 ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆಯನ್ನು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ. ಈ ಯೋಜನೆಗೆ ಬೇಕಿರೋ ಹಣವನ್ನ KHB ತನ್ನ ಸ್ವಂತ ಸಂಪನ್ಮೂಲದಿಂದಲೇ ಭರಿಸತ್ತೆ. ಈ ಹಣ ಸಾಲದೆ ಹೋದ್ರೆ ಬ್ಯಾಂಕ್ಗಳಿಂದ ಲೋನ್ ತೆಗೆದುಕೊಳ್ಳತ್ತೆ. ಹಾಗಾಗಿ ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗಲ್ಲ ಅನ್ನೋದು ಮಂಡಳಿಯ ವಾದ. ಯಾರೆಲ್ಲ ಈ ಯೋಜನೆಗೆ ಅರ್ಹರು? ಇಲ್ಲಿದೆ ನೋಡಿ ಲಿಸ್ಟ್. ಸ್ನೇಹಿತರೆ, ಈ ಯೋಜನೆ ಜಾರಿಯಾದ್ರೆ ಯಾರಿಗೆ ಲಾಭ ಆಗುತ್ತೆ ಅನ್ನೋ ಕುತೂಹಲ ನಿಮಗಿರಬಹುದು. ಗೃಹ ಮಂಡಳಿ ಪಟ್ಟಿ ಮಾಡಿರೋ ಶ್ರಮಿಕ ವರ್ಗದಲ್ಲಿ ಯಾರ್ಯಾರು ಬರ್ತಾರೆ ಗೊತ್ತಾ? ಆಟೋ, ಟ್ಯಾಕ್ಸಿ ಚಾಲಕರು, ಡೆಲಿವರಿ ಬಾಯ್ಸ್ ಮತ್ತು ಡೆಲಿವರಿ ಏಜೆಂಟ್ಗಳು, ಗಾರ್ಮೆಂಟ್ಸ್ ನೌಕರರು, ಎಲೆಕ್ಟ್ರಿಷಿಯನ್ಸ್, ಪ್ಲಂಬರ್ಸ್ ಮತ್ತು ಮೆಕ್ಯಾನಿಕ್ಗಳು, ಬೀದಿ ವ್ಯಾಪಾರಿಗಳು ಮತ್ತು ತರಕಾರಿ ವ್ಯಾಪಾರಿಗಳು, ಕಟ್ಟಡ ನಿರ್ಮಾಣ ಅಥವಾ ಗಾರೆ ಕೆಲಸದವರು, ಕ್ಷೌರಿಕರು, ಲಾಂಡ್ರಿಯವರು ಮತ್ತು ದೋಬಿಗಳು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು. ಅಷ್ಟೇ ಅಲ್ಲ, ಸಿನಿಮಾ ಮತ್ತು ನಾಟಕ ರಂಗದ ಕಲಾವಿದರು ಹಾಗೂ ಪೌರಕಾರ್ಮಿಕರು ಕೂಡ ಈ ಲಿಸ್ಟ್ನಲ್ಲಿ ಇದ್ದಾರೆ. ಸದ್ಯಕ್ಕೆ ಈ ಪ್ರಸ್ತಾವನೆ ಸರ್ಕಾರದ ಅಂಗಳದಲ್ಲಿದೆ. ಪರಿಶೀಲನೆ ನಡೀತಾ ಇದ್ದು ಶೀಘ್ರದಲ್ಲೇ ಅನುಮತಿ ಸಿಗೋ ಸಾಧ್ಯತೆ ಇದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
3 ವರ್ಷದಲ್ಲಿ ಈ ಯೋಜನೆ ಮುಗಿಸೋದು ಗೃಹ ಮಂಡಳಿಯ ಟಾರ್ಗೆಟ್. ಎಷ್ಟು ದೊಡ್ಡ ಸೈಟು, ಎಲ್ಲೆಲ್ಲಿ ಸಿಗತ್ತೆ? ಈ ಯೋಜನೆಯಡಿ ಕೊಡುವ ಸೈಟು ಅಳತೆ 6 ಬೈ 9 ಮೀಟರ್ ಅಳತೆಯಲ್ಲಿ ಇರಲಿದೆ. ಅಂದ್ರೆ 20 ಬೈ 30 ಸೈಟ್. ರಾಜ್ಯದ ಎಲ್ಲ 31 ಜಿಲ್ಲೆಗಳಲ್ಲೂ ಎಲ್ಲಿ ಡಿಮ್ಯಾಂಡ್ ಇದೆಯೋ ಅಲ್ಲಿ ಭೂಮಿ ಸ್ವಾಧೀನಪಡಿಸಿಕೊಂಡು ಬಡಾವಣೆ ಮಾಡಲಾಗುತ್ತೆ. ಇದಕ್ಕಾಗಿ ಒಟ್ಟು 3,302 ಎಕರೆ ಬೇಕಾಗಬಹುದು ಅಂತ ಅಂದಾಜಿಸಲಾಗಿದೆ. ಒಟ್ಟು 8,778 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು 5,778 ಕೋಟಿ ರೂಪಾಯಿಗಳನ್ನ ಸೈಟು ಅಭಿವೃದ್ಧಿಗೆ ವೆಚ್ಚ ಮಾಡಲಾಗುತ್ತೆ. ಇನ್ನು ಬಾಕಿ 3,000 ಕೋಟಿ ರೂಪಾಯಿಗಳನ್ನ ಮನೆಗಳ ನಿರ್ಮಾಣಕ್ಕೆ ಮೀಸಲಿಡಲಾಗಿದೆ. ಚಾಮರಾಜನಗರದ ಜನರೇ ಗಮನಿಸಿ, ಡಿಸೆಂಬರ್ 31 ಲಾಸ್ಟ್ ಡೇಟ್. ಸ್ನೇಹಿತರೆ, ಇನ್ನು ಎರಡನೇ ಸುದ್ದಿ, ನೀವೇನಾದರೂ ಚಾಮರಾಜನಗರದಲ್ಲಿ ಸೈಟ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನಿಮಗೊಂದು ಅರ್ಜೆಂಟ್ ಅಪ್ಡೇಟ್ ಇದೆ. ಕರ್ನಾಟಕ ಗೃಹ ಮಂಡಳಿ ಚಾಮರಾಜನಗರದ ಕಸಬಾ ಹೋಬಳಿಯ ಉತ್ತುವಳ್ಳಿ ಹತ್ತಿರ ಹೊಸ ಲೇಔಟ್ ಮಾಡ್ತಾ ಇದೆ. ಸುಮಾರು 24 ಎಕರೆ ಜಾಗದಲ್ಲಿ ಈ ಬಡಾವಣೆ ನಿರ್ಮಾಣ ಆಗಲಿದ್ದು, ಮೈಸೂರು ಮೂಲದ ಸಂಸ್ಥೆಯ ಜೊತೆ ಒಪ್ಪಂದ ಕೂಡ ಆಗಿದೆ. ಈಗಾಗಲೇ ಕೆಎಚ್‌ಬಿ ಇದಕ್ಕೆ ಅರ್ಜಿ ಆಹ್ವಾನಿಸಿದೆ. ಅಂದ್ರೆ ಬೇಡಿಕೆ ಸಮೀಕ್ಷೆ ಮಾಡ್ತಿದೆ. ಜನರಿಂದ ಎಷ್ಟು ಬೇಡಿಕೆ ಇದೆ ಅನ್ನೋದನ್ನ ಸಂಸ್ಥೆ ಅಂದಾಜಿಸ್ತಾ ಇದೆ. ಗಮನಿಸಿ, ಅರ್ಜಿ ಹಾಕೋಕೆ ಡಿಸೆಂಬರ್ 31 ಅಂದ್ರೆ ಇಂದು ಕೊನೆಯ ದಿನ. ರೇಟು ಎಷ್ಟು, ಅರ್ಜಿ ಹಾಕೋದು ಹೇಗೆ? ಇಲ್ಲಿ ಚದರ ಅಡಿಗೆ ಸುಮಾರು 1,500 ರೂಪಾಯಿ ದರ ಫಿಕ್ಸ್ ಮಾಡಲಾಗಿದೆ. ಇದು ತಾತ್ಕಾಲಿಕ ದರ. ನೀವು ಆನ್ಲೈನ್ ಮೂಲಕವೇ ಅರ್ಜಿ ಸಲ್ಲಿಸಬೇಕು. EWS ಅಂದ್ರೆ ಆರ್ಥಿಕವಾಗಿ ಹಿಂದುಳಿದವರು 6 ಬೈ 9 ಮೀಟರ್ ಅಂದ್ರೆ 20 ಬೈ 30 ಸೈಟ್ಗೆ 300 ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಪ್ಲಸ್ 5,000 ರೂಪಾಯಿ ಡೆಪಾಸಿಟ್ ಪಾವತಿಸಬೇಕು. LIG ಅಂದ್ರೆ ಅಲ್ಪ ಆದಾಯದ ವರ್ಗದವರು 9 ಬೈ 12 ಮೀಟರ್ ಸೈಟ್ಗೆ ಅಂದ್ರೆ ಪ್ರತಿ 30 ಬೈ 40 ಸೈಟ್ಗೆ 500 ರೂಪಾಯಿ ಫೀಸ್ ಮತ್ತು 10,000 ರೂಪಾಯಿ ಡೆಪಾಸಿಟ್ ಮಾಡಬೇಕು. MIG ಅಂದರೆ ಮಧ್ಯಮ ಆದಾಯ ವರ್ಗದವರು 9 ಬೈ 15 ಮೀಟರ್ ಸೈಟ್ಗೆ ಅಂದರೆ 30 ಬೈ 50 ಸೈಟ್ಗೆ 1,000 ರೂಪಾಯಿ ಫೀಸ್ ಪ್ಲಸ್ 40,000 ರೂಪಾಯಿ ಡೆಪಾಸಿಟ್ ಹಣ ಪಾವತಿಸಬೇಕು. HIG ಅಂದರೆ ಹೆಚ್ಚಿನ ಆದಾಯದ ವರ್ಗದವರು 12 ಬೈ 18 ಮೀಟರ್ ಸೈಟ್ಗೆ ಅಂದರೆ 40 ಬೈ 60 ಸೈಟ್ಗೆ 1,500 ರೂಪಾಯಿ ಫೀಸ್ ಪ್ಲಸ್ 50,000 ರೂಪಾಯಿ ಡೆಪಾಸಿಟ್ ಕಟ್ಟಬೇಕು. ಸೊ ಚಾಮರಾಜನಗರದ ಆಸಕ್ತರು ತಡ ಮಾಡದೆ ಮಂಗಳವಾರದ ಒಳಗೆ ಅರ್ಜಿಯನ್ನು ಹಾಕಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಪ್ರಮುಖ ವಸತಿ ಯೋಜನೆಗಳ ಅಪ್ಡೇಟ್ಸ್. ಶ್ರಮಿಕರಿಗೆ 50% ಡಿಸ್ಕೌಂಟ್ ಕೊಡ್ತಾ ಇರೋ ಸರ್ಕಾರದ ಈ ಪ್ಲಾನ್ ಬಗ್ಗೆ ನಿಮ್ಗೇನನ್ಸುತ್ತೆ? ಇದು ನಿಜಕ್ಕೂ ಬಡವರಿಗೆ ತಲುಪತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಇಂಥದ್ದೇ ರಿಯಲ್ ಎಸ್ಟೇಟ್ ಮತ್ತು ಸರ್ಕಾರಿ ಯೋಜನೆಗಳ ಅಪ್ಡೇಟ್ಗಳಿಗಾಗಿ ಕರ್ನಾಟಕ ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.